Akashvani Madikeri. ಕಾರ್ಯಕ್ರಮ ಮಹಿಳಾ ಲೋಕ. ಆತ್ಮೀಯ ಶ್ರೋತೃಗಳಿಗೆಲ್ಲ ನಮಸ್ಕಾರ. ಇವತ್ತಿನ ಮಹಿಳಾ ಲೋಕಕ್ಕೆ ನಿಮಗೆಲ್ಲ ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ, ನಿಮ್ಮ ಗೆಳತಿ ವಿದ್ಯಾ. ಇಂದು ಬಕ್ರೀದ್ ಹಬ್ಬದ ಸಂದರ್ಭದಲ್ಲಿ ಕೇಳಿ.
ಆತ್ಮೀಯ ಕೇಳುಗರಿಗೆಲ್ಲ ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ಈದುಲ್ ಅಜ್ಹಾ ಹಬ್ಬದ ಪ್ರಯುಕ್ತವಾಗಿ ಮಡಿಕೇರಿಯ ಅಹ್ಮದಿಯಾ ಮುಸ್ಲಿಂ ಜಮಾತ್ ಇದರ ಮಹಿಳಾ ವಿಭಾಗದ ಸದಸ್ಯರು ನಡೆಸಿಕೊಡುವ ವಿಶೇಷ ಕಾರ್ಯಕ್ರಮ.
لا شريك له. لبيك اللهم لبيك، لبيك لبيك لا شريك لك لبيك، لبيك إن الحمد والنعمة لك والملك لا شريك لك.
ಇಸ್ಲಾಂ ಧರ್ಮದಲ್ಲಿ ಆಚರಿಸಲು ನಿರ್ದೇಶಿಸಲಾದ ಹಬ್ಬಗಳು ಎರಡು. ಒಂದನೆಯದು ಈದುಲ್ ಫಿತ್ರ್. ಇದು ರಂಜಾನ್ ತಿಂಗಳಲ್ಲಿ ಉಪವಾಸ ಅನುಷ್ಠಿಸಿ ನಂತರ ಆಚರಿಸುವುದು. ಎರಡನೆಯದು ಈದುಲ್ ಅಜ್ಹಾ. ಇದು ದುಲ್ಹಜ್ ತಿಂಗಳ ಹತ್ತರಂದು ಆಚರಿಸುವ ಹಬ್ಬ. ಪ್ರವಾದಿ ಹಜರತ್ ಇಬ್ರಾಹಿಂ ಅಲೈಹಿಸಲಾಂ, ಹಜರತ್ ಇಸ್ಮಾಯಿಲ್ ಅಲೈಹಿಸಲಾಂ ಹಾಗೂ ಹಜರತ್ ಹಾಜಿರಾರವರ ಪರಿತ್ಯಾಗದ ಪ್ರತೀಕವೇ ಈ ಹಬ್ಬದ ಆಚರಣೆ. ಈಗ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಮೊದಲಿಗೆ ಪವಿತ್ರ ಖುರಾನ್ ಪಾರಾಯಣ ಕುತ್ಸ್ಯಾ ರಹೀಂ ಅವರಿಂದ.
أعوذ بالله من الشيطان الرجيم. بسم الله الرحمن الرحيم. ولكل أمة جعلنا منسكا ليذكروا اسم الله ليذكروا اسم الله على ما رزقهم من بهيمة الأنعام. فإلهكم إله واحد فله أسلموا وبشر المخبتين.
الذين إذا ذكر الله وجلت قلوبهم وجلت قلوبهم والصابرين على ما أصابهم على ما أصابهم والمقيم الصلاة ومما رزقناهم ينفقون. لن ينال الله لحومها ولا دماؤها ولا دماؤها ولكن يناله التقوى منكم. كذلك سخرها لكم لتكبروا الله لتكبروا الله على ما هداكم وبشر المحسنين. إن الله يدافع عن الذين آمنوا إن الله لا يحب كل خوان كفور.
ಪಾರಾಯಣಗೈದಂತಹ ಸೂರಾ ಅಲ್ ಹಜ್ನ ಮೂವತ್ತೈದು, ಮೂವತ್ತಾರು, ಮೂವತ್ತೆಂಟು ಮತ್ತು ಮೂವತ್ತೊಂಬತ್ತನೇ ವಚನದ ಕನ್ನಡ ಅನುವಾದವನ್ನು ಓದಲಿದ್ದಾರೆ ಸೈದಾ ಶುಹೇಬ್.
ಶಪಿಸಲ್ಪಟ್ಟ ಶೈತಾನನ ಉಪದ್ರದಿಂದ ಅಲ್ಲಾಹನ ಅಭಯವನ್ನು ಯಾಚಿಸುತ್ತೇನೆ. ಪರಮ ಕಾರುಣ್ಯಮಯನು ಕರುಣಾನಿಧಿಯೂ ಆದ ಅಲ್ಲಾಹನ ನಾಮದಿಂದ ಪ್ರಾರಂಭಿಸುತ್ತೇನೆ. ಪ್ರತಿಯೊಂದು ಜನಾಂಗಕ್ಕೆ ನಾವು ಬಲಿಯ ಒಂದು ಕರ್ಮವನ್ನು ನಿಶ್ಚಯಿಸಿದ್ದೇವೆ. ಅವರಿಗೆ ದಯಪಾಲಿಸಲಾದ ಜಾನುವಾರುಗಳ ಮೇಲೆ ಅವರು ಅಲ್ಲಾಹನ ನಾಮೋಚ್ಚಾರಣೆ ಮಾಡಲಿಕ್ಕೋಸ್ಕರ. ನಿಮ್ಮ ದೇವನು ಏಕದೇವನು, ನೀವು ಅವನಿಗೆ ಮಾತ್ರ ಶರಣಾಗಿರಿ. ವಿನೀತರಾಗಿರುವವರಿಗೆ ನೀನು ಶುಭವಾರ್ತೆಯನ್ನು ಅರುಹು. ಅಲ್ಲಾಹನ ನಾಮೋಚ್ಚಾರಣೆ ಮಾಡುವಾಗ ಅವರ ಹೃದಯಗಳು ಭಯಭಕ್ತಿಯಿಂದ ಕಂಪಿಸುತ್ತವೆ. ತಮಗೇನಾದರೂ ವಿಪತ್ತು ಬಾಧಿಸಿದರೆ ಅವರು ಸೈರಿಸಿಕೊಳ್ಳುತ್ತಾರೆ ಮತ್ತು ನಮಾಜನ್ನು ನಿಷ್ಠೆಯಿಂದ ನಿರ್ವಹಿಸುತ್ತಾರೆ. ನಾವು ಅವರಿಗೆ ದಯಪಾಲಿಸಿದವುಗಳಿಂದ ಅವರು ಖರ್ಚು ಮಾಡುತ್ತಾರೆ. ಅವುಗಳ ಮಾಂಸವಾಗಲಿ ರಕ್ತವಾಗಲಿ ಅಲ್ಲಾಹನಿಗೆ ತಲುಪುವುದಿಲ್ಲ, ಆದರೆ ನಿಮ್ಮ ಭಯ ಭಕ್ತಿ ಮಾತ್ರ ಅವನಿಗೆ ತಲುಪುತ್ತದೆ. ಅಲ್ಲಾಹನು ನಿಮಗೆ ಮಾರ್ಗದರ್ಶನ ನೀಡಿದುದಕ್ಕಾಗಿ ನೀವು ಅವನನ್ನು ಕೊಂಡಾಡಲಿಕ್ಕೋಸ್ಕರ ಈ ರೀತಿಯಾಗಿ ಅವನು ಅವುಗಳನ್ನು ನಿಮ್ಮ ಅಧೀನಕ್ಕೊಳಪಡಿಸಿರುವನು. ಸತ್ಕರ್ಮ ನಿರತರಿಗೆ ನೀನು ಶುಭವಾರ್ತೆಯನ್ನು ಅರುಹು. ಖಂಡಿತವಾಗಿಯೂ ಅಲ್ಲಾಹನು ಸತ್ಯವಿಶ್ವಾಸಿಗಳನ್ನು ಸಂರಕ್ಷಿಸುತ್ತಾನೆ. ಯಾವ ವಂಚಕನನ್ನಾಗಲಿ ಉಪಕಾರ ಸ್ಮರಣೆ ಇಲ್ಲದವನನ್ನಾಗಲಿ ಅಲ್ಲಾಹನು ಮೆಚ್ಚುವುದಿಲ್ಲ.
ಕುರಾನ್ ಪಾರಾಯಣ ಮತ್ತು ಅದರ ಕನ್ನಡ ಅನುವಾದವನ್ನು ಕೇಳಿದಿರಿ. ಈಗ ಅಲ್ಲಾಹನ ಆಜ್ಞೆಯ ಪ್ರಕಾರ ಪ್ರವಾದಿ ಹಜರತ್ ಇಬ್ರಾಹಿಂ ಅಲಹಿಸಲಾಂ ತನ್ನ ಪತ್ನಿ ಮತ್ತು ಪುಟ್ಟ ಕಂದನನ್ನು ನಿರ್ಜನ ಪ್ರದೇಶದಲ್ಲಿ ಬಿಟ್ಟು ಬಂದಂತಹ ಸಂದರ್ಭವನ್ನು ಹಾಡಿನ ಮೂಲಕ ಕೇಳೋಣ. ಹಾಡುವವರು ರಹೀಲಾ ಸುಲ್ತಾನ.
ನಿರ್ಜನ ಮರಳು ಕಾಡಿನ ನಡುವೆ ಕುಡಿಯಲು ನೀರಿನ ಹನಿಯಿಲ್ಲ, ಸೂರ್ಯನ ತಾಪಕ್ಕೆ ಹತ್ತಿ ಉರಿಯುವ ಬಿಸಿಲಲ್ಲದೆ ನೆರಳಿಲ್ಲ. ಪುಟ್ಟ ಕೂಸು ಇಸ್ಮಾಯಿಲರ ಜೊತೆ ಪತ್ನಿ ಹಾಜರರನು ನಿಲ್ಲಿಸುತ್ತಾ ಮರಳುವ ವೇಳೆ ಕೇಳಿದರಾಸತಿ ಮಾನ್ಯ ಇಬ್ರಾಹಿಂ ಪ್ರವಾದಿಯಲಿ. ದೇವನ ಆಜ್ಞೆಯು ತಮ್ಮ ನಿರ್ಧಾರವೋ ತಿಳಿಸಲೇಬೇಕು ನೀವೀಗ. ಉತ್ತರ ಹೇಳಲು ಸಾಧ್ಯವಾಗದೆ ಕಂಪನಗೊಂಡಿತು ಕೈ ಕಾಲು. ಉದುರುವ ಕಣ್ಣೀರೊರೆಸುತ್ತ ಕರಗಳ ಚಾಚಿದರ ನಬಿ ಗಗನಕ್ಕೆ. ಉತ್ತರ ಲಭಿಸಿದ ಹಾಜರ ಬೀಬಿಯು ನುಡಿದರು ಧೈರ್ಯದಿಸುತ್ತನಲ್ಲಿ. ಸರ್ವಾದಿನಾಥನ ಆಜ್ಞೆಯು ಆದರೆ ಹೆದರಿಕೆ ತೆಗೆಯಿರಿ ಮನದಿಂದ. ಪರ್ವತ ಶಿಖರವು ಜೊತೆಗಿದೆ ನಮಗೆ ಸರ್ವಾದಿನಾಥನ ದಯೆಯಿಂದ. ಅಲ್ಪ ಸ್ವಲ್ಪ ಆಹಾರ ಪಾನೀಯ ಪತ್ನಿಗೂ ಶಿಶುವಿಗೂ ಅರ್ಪಿಸುತ್ತಾ ಅಲ್ಲಾಹನಲ್ಲಿ ಭಾರವ ಹೇರಿ ಮರಳಿದರ ನಬಿ ಕಂಪಿಸುತ್ತಾ.
ಕೈಯಲ್ಲಿದ್ದ ಆಹಾರ ಪಾನೀಯ ಮುಗಿದೆ ಹೋದ ದಿನದಲ್ಲಿ ಕೂಸಿನ ಗೋಳನು ಕಾಣಲು ಆಗದೆ ಕಂಗಾಲಾದರು ಹಾಜರಬೀ. ಮರಳಾರಣ್ಯದಿ ಓಡುತ್ತ ಬೆಟ್ಟದ ತುದಿಯನು ಹತ್ತಿ ನೋಡಿದರು ಮರಳು ಕಾಡಿನ ಇನ್ನೊಂದು ಬೆಟ್ಟವ ಹತ್ತಲು ಅಲ್ಲಿಂದೋಡಿದರು. ಸಫಾ ಮರ್ವಾ ಬೆಟ್ಟಗಳೆಡೆಯಲಿ ಅತ್ತಿಂದಿತ್ತ ಓಡಾಡಿ ಸಿಗದೆ ನೀರಿನ ಹನಿಯೂ ಕೂಡ ಮರಳಿದರು ಸ್ವಕೂಸಿನೆಡೆ. ಅದ್ಭುತ ದೃಶ್ಯವ ನೋಡಿದ ನಾರಿಯು ಕರೆದರು ಹರುಷದಿಯಾ ಅಲ್ಲ. ಅಲ್ಲಾಹು ಹರಿಸಿದ ಕೂಸಿನ ಪಕ್ಕದಿ ಅದುವೇ ಝಂಝಂ ಶುದ್ಧ ಜಲ.
ಹಾಡು ಕೇಳಿದ್ರಲ್ಲ, ಈಗ ಹಜರತ್ ಮೊಹಮ್ಮದ್ ಪೈಗಂಬರ್ ಸಲಲ್ಲಾಹು ಅಲೈಹಿ ವಸಲ್ಲಮರ ನುಡಿಮುತ್ತುಗಳನ್ನು ಕೇಳೋಣ. ವಾಚಿಸುವವರು ಮುಬಾರಕಾ ಯೂಸುಫ್.
ಅಲ್ಲಾಹುಮ್ಮ ಸ್ವಲ್ಲಿ ಅಲಾ ಮೊಹಮ್ಮದಿನ್ ವ ಅಲಾ ಆಲಿ ಮೊಹಮ್ಮದಿನ್ ಕಮಾ ಸ್ವಲ್ಲೈತ ಅಲಾ ಇಬ್ರಾಹಿಮ ವ ಅಲಾ ಆಲಿ ಇಬ್ರಾಹೀಮ ಇನ್ನಕ ಹಮೀದುಂ ಮಜೀದ್. ಅಲ್ಲಾಹುಮ್ಮ ಬಾರಿಕ್ ಅಲಾ ಮೊಹಮ್ಮದಿನ್ ವ ಅಲಾ ಆಲಿ ಮೊಹಮ್ಮದಿನ್ ಕಮಾ ಬಾರಕ್ತ ಅಲಾ ಇಬ್ರಾಹಿಮ ವ ಅಲಾ ಆಲಿ ಇಬ್ರಾಹಿಮ ಇನ್ನಕ ಹಮೀದುಂ ಮಜೀದ್. ಹಜ್ರತ್ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೀಗೆ ಹೇಳಿರುವುದಾಗಿ ವರದಿಯಾಗಿದೆ: ತನ್ನ ಸೃಷ್ಟಿಕರ್ತನನ್ನು ನೆನಪಿಸಿಕೊಳ್ಳುವವನ ಮತ್ತು ನೆನಪಿಸಿಕೊಳ್ಳದವನ ಉದಾಹರಣೆ ಜೀವಂತವಾಗಿರುವವನ ಮತ್ತು ಮೃತನ ಹಾಗೆ ಇದೆ. ಓ ಜನರೇ, ನೀವು ಅಸ್ಸಲಾಮು ಅಲೈಕುಂ, ನಿಮ್ಮ ಮೇಲೆ ಶಾಂತಿ ಇರಲಿ ಎಂದು ಹೇಳಿರಿ. ನೀವು ಇತರರಿಗೆ ಆಹಾರ ನೀಡಿರಿ. ನಿಮ್ಮ ಬಂಧು ಬಾಂಧವರೊಂದಿಗೆ ನಿಮಗಿರುವ ಕರ್ತವ್ಯವನ್ನು ಗಮನವಿಟ್ಟುಕೊಳ್ಳಿರಿ. ಬೇರೆಯವರು ನಿದ್ರಿಸುತ್ತಾ ಇರುವಾಗ ನೀವು ಅಲ್ಲಾಹನನ್ನು ಆರಾಧಿಸಿರಿ. ಹೀಗೆ ಮಾಡಿದರೆ ನೀವು ಶಾಂತಿಯಿಂದ ಸ್ವರ್ಗವನ್ನು ಪ್ರವೇಶಿಸುವಿರಿ.
ಯಾರು ಅಲ್ಲಾಹನ ತೃಪ್ತಿಗಾಗಿ ಮಾತ್ರ ಹಜ್ ಮಾಡುತ್ತಾನೋ ಮತ್ತು ಯಾವುದೇ ಕೆಟ್ಟ ವರ್ತನೆಗಳನ್ನು, ಅಧರ್ಮ ಕೃತ್ಯಗಳನ್ನು ಮಾಡದೆ ಹಿಂದಿರುಗುತ್ತಾನೋ ಆತನು ಆತನ ತಾಯಿ ಜನ್ಮವಿತ್ತ ದಿನದಲ್ಲಿದ್ದ ಹಾಗೆ ಪರಿಶುದ್ಧನೂ ನಿಷ್ಕಳಂಕನೂ ಆಗಿರುತ್ತಾನೆ. ಅಲ್ಲಾಹನು ನ್ಯಾಯಬದ್ಧಗೊಳಿಸಿದ ಸಂಗತಿಗಳಲ್ಲಿ ಆತನು ಅತ್ಯಂತ ಹೆಚ್ಚಾಗಿ ಮೆಚ್ಚದಿರುವ ಸಂಗತಿ ವಿವಾಹ ವಿಚ್ಛೇದನವಾಗಿದೆ. ನಿಮ್ಮ ಪೈಕಿ ಉತ್ತಮರು ತಮ್ಮ ತಮ್ಮ ಕುಟುಂಬದೊಂದಿಗೆ ಉತ್ತಮವಾಗಿ ವರ್ತಿಸುವವರಾಗಿದ್ದಾರೆ. ತಮ್ಮ ತಮ್ಮ ಕುಟುಂಬದೊಂದಿಗೆ ಉತ್ತಮವಾಗಿ ವರ್ತಿಸುವವರಲ್ಲಿ ನಾನು ಅತ್ಯುತ್ತಮನಾಗಿದ್ದೇನೆ.
ನುಡಿಮುತ್ತುಗಳನ್ನು ಕೇಳಿದ್ರಿ. ಈಗ ಸ್ವಂತ ಸುಖವನ್ನು ತ್ಯಜಿಸಿ ಆತ್ಮಪರಿತ್ಯಾಗಕ್ಕೆ ಸನ್ನದ್ಧರಾಗಿರಬೇಕೆಂದು ಸೂಚಿಸುವ ಹಾಗೆಯೇ ಅನುಕರಿಸುವ ಈದುಲ್ ಅಝಾದ ನೈಜ ಉದ್ದೇಶವನ್ನು ಕುರಿತು ಮಾತನಾಡಲಿದ್ದಾರೆ ಶಮೀಮಾ ಲುಕ್ಮಾನ್.
ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಂ. ಇಂದು ಈದುಲ್ ಅಜ್ಹಾ ಅಂದರೆ ಬಕ್ರೀದ್ ಹಬ್ಬದ ದಿನವಾಗಿದೆ. ಯಥಾರ್ಥವಾಗಿ ಈದುಲ್ ಅಜ್ಹಾ ಎಂಬುದು ಈ ಹಬ್ಬದ ಸರಿಯಾದ ಹೆಸರಾಗಿದ್ದರೂ ರೂಢಿಯಿಂದ ಬಕ್ರೀದ್ ಎಂದು ಕರೆಯಲ್ಪಟ್ಟಿದೆ. ಜಗತ್ತಿನಾದ್ಯಂತ ಮುಸಲ್ಮಾನರು ತ್ಯಾಗ ಬಲಿದಾನಗಳ ಪ್ರತೀಕವಾದ ಈ ಹಬ್ಬವನ್ನು ಬಹಳ ವಿಜೃಂಭಣೆ ಹಾಗೂ ಸಡಗರದಿಂದ ಆಚರಿಸುತ್ತಾರೆ. ಈದ್ ದಿನದಂದು ಜನರು ಒಂದೇ ಸ್ಥಳದಲ್ಲಿ ಒಟ್ಟುಗೂಡಿ ದೇವಾರಾಧನೆಯನ್ನು ಮಾಡುವ ಮೂಲಕ ಸಮಾಜದ ಕ್ಷೇಮಾಭಿವೃದ್ಧಿಗೆ ಅಗತ್ಯವಾದ ಐಕ್ಯತೆ, ಸಮಾನತೆ ಮುಂತಾದ ಅತ್ಯವಶ್ಯಕ ಗುಣಗಳನ್ನು ಇಸ್ಲಾಂ ಧರ್ಮವು ಕಲಿಸುತ್ತದೆ. ಇಸ್ಲಾಂ ಧರ್ಮದಲ್ಲಿ ಆಚರಿಸಲು ನಿರ್ದೇಶಿಸಿದ ಹಬ್ಬಗಳು ಎರಡು ಮಾತ್ರ. ಒಂದು ಈದುಲ್ ಫಿತರ್ ಅಂದರೆ ರಮಜಾನ್ ಹಬ್ಬ, ಇನ್ನೊಂದು ಈದುಲ್ ಅಜ್ಹಾ ಅಂದರೆ ಬಕ್ರೀದ್ ಎಂದು ಕರೆಯಲ್ಪಡುವ ಹಬ್ಬ. ಈ ಎರಡೂ ಹಬ್ಬಗಳು ಇಸ್ಲಾಂ ಧರ್ಮದ ಎರಡು ಮೌಲಿಕ ಕರ್ಮಾನುಷ್ಠಾನಗಳನ್ನು ಆಧರಿಸಿದೆ. ಭಗವಂತನ ಸಂಪ್ರೀತಿಯನ್ನು ಗಳಿಸಲು ಒಂದು ತಿಂಗಳ ರಮಜಾನ್ ವೃತಾಚರಣೆಯ ನಂತರ ಆಚರಿಸಲ್ಪಡುವ ಹಬ್ಬ ಒಂದಾದರೆ, ಎರಡನೆಯದು ಸ್ವಂತ ಸುಖವನ್ನು ತ್ಯಜಿಸಿ ಆತ್ಮ ಪರಿತ್ಯಾಗಕ್ಕೆ ಸನ್ನದ್ಧರಾಗಿರಬೇಕೆಂದು ಸೂಚಿಸುವ ಹಾಗೆ ಅನುಕರಿಸುವ ಈದುಲ್ ಅಜ್ಹಾ. ಹಜ್ ಪುಣ್ಯಕರ್ಮಾನುಷ್ಠಾನ ಪೂರ್ಣಗೊಂಡ ಬಳಿಕ ಅದರ ಸಂಭ್ರಮದ ಸಂಕೇತವಾಗಿ ಇಸ್ಲಾಮಿಕ್ ಕಾಲಗಣನೆಯ ದುಲ್ಹಜ್ ತಿಂಗಳ ಹತ್ತನೆಯ ದಿನದಂದು ಆಚರಿಸಲ್ಪಡುವ ಹಬ್ಬ ಇದಾಗಿದೆ. ಇಸ್ಲಾಂ ಧರ್ಮದ ಐದು ಆರಾಧನಾ ಕ್ರಮಗಳೆಂದರೆ ಏಕದೇವಾರಾಧನೆ ಮತ್ತು ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲಿಹಿ ವಸಲ್ಲಮರು ದೇವನ ಸಂದೇಶವಾಹಕರೆಂಬ ವಿಶ್ವಾಸ, ಐದು ಹೊತ್ತಿನ ನಮಾಜ್, ಉಪವಾಸ, ಜಕಾತ್ ಅಂದರೆ ದಾನ ಧರ್ಮ ಹಾಗೂ ಹಜ್ ಅಂದರೆ ತೀರ್ಥಯಾತ್ರೆ.
ಮಹತ್ತಾದ ಪುಣ್ಯಕರ್ಮಗಳ ನಂತರ ಈದ್ ಆಚರಿಸಲಿಕ್ಕೂ ಆ ಸಂದರ್ಭದಲ್ಲಿ ಬೇರೆ ಕೆಲವು ಪುಣ್ಯಕರ್ಮಗಳನ್ನು ನಿರ್ವಹಿಸಲಿಕ್ಕೂ ಇಸ್ಲಾಂ ಧರ್ಮವು ನಿರ್ದೇಶಿಸುತ್ತದೆ. ತ್ಯಾಗಪೂರ್ಣವಾದ ಜೀವನವೇ ಮೋಕ್ಷ ಪ್ರಾಪ್ತಿಗೆ ಸಾಧನ ಎಂಬ ತತ್ವವನ್ನು ಈದುಲ್ ಅಜ್ಹಾ ಹಬ್ಬವು ಒಳಗೊಂಡಿದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಆತ್ಮೋನ್ನತಿಗಾಗಿ ಹಲವು ರೀತಿಯ ತ್ಯಾಗಗಳು, ಕಷ್ಟಾನುಭವಗಳು ಅವಶ್ಯಕವೆಂದು ಆ ರೀತಿಯ ತೀವ್ರ ಪ್ರಯತ್ನ ಮತ್ತು ತ್ಯಾಗಗಳನ್ನು ನಿರ್ವಹಿಸದೆ ಮೋಕ್ಷ ಗಳಿಸಲು ಸಾಧ್ಯವಿಲ್ಲವೆಂದು ಹಬ್ಬಗಳು ಬೋಧಿಸುತ್ತವೆ. ಹಜ್ ಕರ್ಮದ ನೈಜ ಉದ್ದೇಶವೇನೆಂದು ತಿಳಿಯದೆ ಕೇವಲ ಹೊಸ ಉಡುಪನ್ನು ಧರಿಸಿ ಮೃಷ್ಟಾನ್ನ ಭೋಜನ ಉಂಡು ಈದ್ ಆಚರಿಸುವುದು ಅರ್ಥಶೂನ್ಯವಾಗಿದೆ. ಈದುಲ್ ಅಜ್ಹಾ ಆಚರಣೆಯ ಹಿಂದೆ ಒಂದು ಮಹತ್ತಾದ ತ್ಯಾಗ ಬಲಿದಾನಗಳ ಧಾರ್ಮಿಕ ಹಿನ್ನೆಲೆಯಿದೆ. ಸುಮಾರು ನಾಲ್ಕು ಸಾವಿರ ವರ್ಷಗಳ ಹಿಂದೆ ಇಂದು ಸೌದಿ ಅರೇಬಿಯಾದ ಮಕ್ಕಾ ನಗರವಿರುವ ಅಂದು ಮರಳುಗಾಡಾಗಿದ್ದ ಪ್ರದೇಶದಲ್ಲಿ ಪ್ರವಾದಿ ಹಜ್ರತ್ ಇಬ್ರಾಹಿಂ ಅಲೈಹಿಸ್ಸಲಾಂ ಸಹಧರ್ಮಿಣಿ ಹಜ್ರತ್ ಹಾಜಿರಾ ರಜಿಯಲ್ಲಾಹು ಅನ್ಹಾ ಹಾಗೂ ಪುತ್ರ ಹಜ್ರತ್ ಇಸ್ಮಾಯಿಲ್ ಅಲೈಹಿಸ್ಸಲಾಂ ಅವರು ಮಾಡಿದ ತ್ಯಾಗ ಬಲಿದಾನಗಳು ಆ ಮೂಲಕ ದೇವನ ಅನುಗ್ರಹಗಳಿಗೆ ಪಾತ್ರವಾಗಿರುವುದನ್ನು ಸ್ಮರಿಸುವ ವಿಶಿಷ್ಟವಾದ ಅನುಷ್ಠಾನವೇ ಹಜ್ ಕರ್ಮವಾಗಿದೆ. ಬಹಳಷ್ಟು ಸಂಪತ್ತುಗಳ ಒಡೆಯರಾಗಿದ್ದ ಹಜ್ರತ್ ಇಬ್ರಾಹಿಂ ಅಲೈಹಿಸ್ಸಲಾಂ ಅವರಿಗೆ ವೃದ್ಧಾಪ್ಯವಾಗಿದ್ದರೂ ಮಕ್ಕಳಿರಲಿಲ್ಲ. ಒಂದು ಮಗುವಿಗಾಗಿ ದೇವನೊಂದಿಗೆ ಅವರು ನಿರಂತರವಾಗಿ ಪ್ರಾರ್ಥಿಸುತ್ತಿದ್ದರು. ಇದರ ಫಲವಾಗಿ ಒಂದು ದಿನ ಆ ಮಹಾಪುರುಷರಿಗೆ ಒಬ್ಬ ಪುತ್ರನ ಬಗ್ಗೆ ಶುಭವಾರ್ತೆ ಲಭಿಸಿತು. ಅದರಂತೆ ಜನಿಸಿದ ಮಗುವಿಗೆ ಇಸ್ಮಾಯಿಲ್ ಎಂದು ನಾಮಕರಣ ಮಾಡಲಾಯಿತು. ಕಂದನ ಪ್ರಾಪ್ತಿಯಿಂದ ಇಬ್ರಾಹಿಂ ಹಾಜಿರಾ ದಂಪತಿ ಸಂತುಷ್ಟಗೊಂಡರು. ಆದರೆ ಮಗ ತಂದೆಯ ಜೊತೆಯಲ್ಲಿ ನಡೆದಾಡುವ ಪ್ರಾಯಕ್ಕೆ ಬಂದಾಗ ಮಗನನ್ನು ಬಲಿ ಅರ್ಪಿಸುವಂತೆ ಇಬ್ರಾಹಿಂ ಅವರಿಗೆ ಕನಸಿನಲ್ಲಿ ದೇವಾಜ್ಞೆಯಾಯಿತು. ದೇವನ ಇಚ್ಛೆಯಂತೆ ನಡೆಯುವುದು ತನ್ನ ಕರ್ತವ್ಯವೆಂದು ದೃಢವಾಗಿ ನಂಬಿದ್ದ ಆ ವಯೋವೃದ್ಧ ಮಹಾತ್ಮರು ತನ್ನ ಪುತ್ರನನ್ನು ಕರೆದು ಹೇಳಿದರು, ನನ್ನ ಕಂದ, ನಿನ್ನನ್ನು ಬಲಿ ನೀಡಬೇಕೆಂದು ದೇವನ ಆಜ್ಞೆಯಾಗಿದೆ, ನೀನು ಏನು ಹೇಳುತ್ತೀ? ಆಗ ಅತ್ಯಂತ ವಿಧೇಯತೆಯಿಂದ ಮಗ ಇಸ್ಮಾಯಿಲ್ ಹೇಳಿದರು, ಅಪ್ಪ, ನಿಮ್ಮೊಡನೆ ಆ ಪ್ರಭು ಆಜ್ಞಾಪಿಸಿದಂತೆ ನೀವು ಮಾಡಿರಿ. ಸಂಪೂರ್ಣ ಕ್ಷಮಾಶೀಲನಾಗಿ ಆಗ ತಮಗೆ ನನ್ನನ್ನು ಕಾಣಲು ಸಾಧ್ಯ. ಈ ಕನಸು ದೈವಿಕವೆಂದು ಪುತ್ರ ಇಸ್ಮಾಯಿಲ್ ಮನಗಂಡಿದ್ದರು. ಆದ್ದರಿಂದಲೇ ಈ ಬಲಿದಾನಕ್ಕೆ ಅವರು ಸಿದ್ಧರಾದರು.
ಹಜ್ರತ್ ಇಬ್ರಾಹಿಂ ದೇವಾಜ್ಞೆಯಂತೆ ತನ್ನ ಪ್ರೀತಿಯ ಏಕಮಾತ್ರ ಪುತ್ರನನ್ನು ಬಲಿಗೊಡಲು ನಿರ್ಧರಿಸಿದರು. ಅದಕ್ಕಾಗಿ ಅವರು ಸನ್ನದ್ಧರಾದರು. ವಾಸ್ತವದಲ್ಲಿ ಇಬ್ರಾಹಿಂ ಅಲೈಹಿಸ್ಸಲಾಂ ಅವರು ಕಂಡ ಕನಸಿನ ನಿಜವಾದ ಅರ್ಥ ತನ್ನ ಅಕ್ಕರೆಯ ಪುತ್ರ ಇಸ್ಮಾಯಿಲರನ್ನು ನಿರ್ಜನವಾದ ಮಕ್ಕಾ ಪ್ರದೇಶದಲ್ಲಿ ಅಸಹಾಯಕ ಅವಸ್ಥೆಯಲ್ಲಿ ಬಿಟ್ಟು ಬಿಡುವುದಾಗಿತ್ತು. ಆ ಅವಸ್ಥೆ ಅದು ವಧಿಸುವುದಕ್ಕೆ ಸಮಾನವಾಗಿತ್ತೆಂದು ಕಾಣಬಹುದು. ದೇವೇಚ್ಛೆ ಅದಾಗಿತ್ತೆಂದು ತಿಳಿದುಕೊಂಡ ಹಜ್ರತ್ ಇಬ್ರಾಹಿಂ ಅದನ್ನು ಹಿಂದೆಯೇ ಮಾಡಿದ್ದರು. ಆ ಹಿಂದೆ ನಡೆದ ಬಲಿದಾನ ಏನೆಂದು ತಿಳಿಯೋಣ. ದೇವನ ಆದೇಶದಂತೆ ಹಜ್ರತ್ ಇಬ್ರಾಹಿಂ ತನ್ನ ಪತ್ನಿ ಹಾಗೂ ಪುತ್ರ ಈ ಇಬ್ಬರನ್ನು ಕರೆದುಕೊಂಡು ಮನೆಯಿಂದ ಹೊರಟು ದೂರದ ಒಂದು ಕಣಿವೆ ಪ್ರದೇಶವನ್ನು ತಲುಪಿದ್ದರು. ನಿರ್ಜನವೂ ಭಯಾನಕವೂ ಆಗಿದ್ದ ಆ ಪ್ರದೇಶದಲ್ಲಿ ಒಂದು ಗುಟುಕು ನೀರಾಗಲಿ ತಿನ್ನಲು ಆಹಾರ ವಸ್ತುವಾಗಲಿ ಇರಲಿಲ್ಲ. ತಮ್ಮೊಂದಿಗೆ ಕೊಂಡೊಯ್ದ ಸ್ವಲ್ಪ ಖರ್ಜೂರ, ಒಂದಷ್ಟು ನೀರು ಪತ್ನಿ ಮತ್ತು ಮಗನಿಗೆ ಸ್ವಲ್ಪ ಸಮಯದವರೆಗೆ ಮಾತ್ರ ಸಾಕಾಗಬಹುದು. ಅದು ಮುಗಿದ ಬಳಿಕ ಆಹಾರವಾಗಲಿ ನೀರಾಗಲಿ ಸಿಗಲು ಅಸಾಧ್ಯವೆಂಬ ವಿಚಾರ ನೆನೆದಾಗ ಇಬ್ರಾಹಿಂ ಅವರಿಗೆ ಅತೀವ ದುಃಖ ಉಂಟಾಯಿತು. ಆದರೆ ದೇವನ ಇಚ್ಛೆಯೆಂದು ಭಾವಿಸಿ ಅವರು ಸಮಾಧಾನಪಟ್ಟು ಪತ್ನಿ ಮಗನನ್ನು ಅಲ್ಲಿ ಬಿಟ್ಟು ಹಿಂದಿರುಗಲು ಹೆಜ್ಜೆ ಹಾಕಿದಾಗ ಪತ್ನಿ ಹಾಜಿರಾ ಅವರ ಹಿಂದೆಯೇ ಹೋಗಿ ಕೇಳಿದರು, ತಾವು ದೇವಾಜ್ಞೆಯಂತೆ ಹೀಗೆ ಮಾಡುತ್ತಿದ್ದೀರಾ ಅಥವಾ ಸ್ವ ಇಚ್ಛೆಯಿಂದಲೋ? ಈ ರೀತಿ ಎರಡು ಸಲ ಪ್ರಶ್ನಿಸಿದರೂ ಇಬ್ರಾಹಿಂ ಅವರು ಉತ್ತರಿಸಲಿಲ್ಲ. ಮೂರನೇ ಬಾರಿ ಕೇಳಿದರು, ಅವರ ನಾಲಿಗೆಯಿಂದ ಮಾತು ಹೊರಡಲಿಲ್ಲ. ಅವರು ಮೂಕನಂತೆ ತಮ್ಮ ಎರಡೂ ಕೈಗಳನ್ನು ಆಕಾಶದ ಕಡೆಗೆ ಎತ್ತಿ ದೇವನ ಆದೇಶದಂತೆ ತಾನು ಹೀಗೆ ಮಾಡುತ್ತಿದ್ದೇನೆಂದು ಆಂಗಿಕವಾಗಿ ಸೂಚಿಸಿದರು. ಅದನ್ನರಿತ ಆ ಧೀರವನಿತೆ ಹಾಜಿರಾ ಅವರಲ್ಲಿ ಒಂದು ರೀತಿಯ ಮಾರ್ಪಾಟುಂಟಾಯಿತು. ಮೃತ್ಯು ಗೋಚರಿಸಿದಂತಾದರೂ ಕೂಡಲೇ ಧೈರ್ಯದಿಂದ, ಹಾಗಿದ್ದರೆ ದೇವನು ನಮ್ಮ ಕೈ ಬಿಡಲಾರ ಎಂದು ದೃಢಚಿತ್ತದಿಂದ ಹೇಳಿದರು. ಹಜರತ್ ಇಬ್ರಾಹಿಂ ಅಲ್ಲಿಂದ ಕಣ್ಮರೆಯಾದರು. ಕೆಲವೇ ಸಮಯದಲ್ಲಿ ತಾಯಿ ಮತ್ತು ಮಗನ ಆಹಾರ ನೀರು ಬರಿದಾಯಿತು. ಹಸಿವೆ ಮತ್ತು ಬಾಯಾರಿಕೆಯಿಂದ ಮಗನ ತೊಳಲಾಟ ಆರಂಭವಾಯಿತು. ಗಾಬರಿಗೊಂಡ ಹಾಜಿರಾ ನೀರಿಗಾಗಿ ಎಲ್ಲಾ ಕಡೆಯೂ ಹುಡುಕಾಟ ನಡೆಸಿದರು. ಸಮೀಪದಲ್ಲಿಯೇ ಇದ್ದ ಸಫಾ ಮರ್ವಾ ಎಂಬ ಬೆಟ್ಟಗಳನ್ನು ಹಲವು ಬಾರಿ ಹತ್ತಿಳಿದರೂ ಏನೂ ಸಿಗಲಿಲ್ಲ. ಹಸಿವೆ ತಾಳಲಾರದೆ ಚಡಪಡಿಸುತ್ತಿದ್ದ ತನ್ನ ಕರುಳ ಕುಡಿಯನ್ನು ಕಂಡು ಕಂಗಾಲಾದರು. ಕೊನೆಗೆ ಏನು ಮಾಡಬೇಕೆಂದು ತೋಚದೆ ದೇವನಿಗೆ ಮೊರೆ ಇಟ್ಟರು. ಇಂತಹ ಒಂದು ಸಂದಿಗ್ಧ ಘಟ್ಟದಲ್ಲಿ ಅವರಿಗೆ ದೇವವಾಣಿ ಕೇಳಿಸಿತು.
ಓ ಹಾಜಿರಾ, ನಿನ್ನ ಮಗನಿಗಾಗಿ ದೇವನು ಮಾರ್ಗ ತೆರೆದಿರುವನು. ನೀನು ನಿನ್ನ ಪುತ್ರನ ಬಳಿ ಹೋಗು, ಅಲ್ಲಿ ನೀರಿದೆ. ಹಾಜಿರಾ ಕೂಡಲೇ ಮಗನ ಬಳಿ ಧಾವಿಸಿದರು. ದಾಹದಿಂದ ಅಳುತ್ತಿದ್ದ ಮಗನ ಪಾದದಡಿಯಲ್ಲಿ ನೀರಿನ ಬುಗ್ಗೆಯೊಂದು ಚಿಮ್ಮುತ್ತಿರುವುದು ಗೋಚರಿಸಿತು. ಅಲ್ಲಿಂದ ಸ್ವಲ್ಪ ಮರಳನ್ನು ಕೆದಕಿದಾಗ ಅದೊಂದು ಜಲಧಾರೆಯಂತೆ ಹೊಮ್ಮಿತು. ಸಂತೋಷಭರಿತರಾದ ಹಾಜಿರಾ ಅವರು ಈ ನೀರಿನ ಚಿಲುಮೆಯನ್ನು ಝಂಝಂ ಎಂದು ಕರೆದರು. ಈ ನೀರಿನ ಚಿಲುಮೆ ಇಂದಿಗೂ ಇದೇ ಹೆಸರಿನಿಂದ ಪ್ರಖ್ಯಾತವಾಗಿದೆ. ಮಗನ ದಾಹವನ್ನು ನೀಗಿಸಿದ ಸಂದರ್ಭದಲ್ಲೇ ಎಲ್ಲಿಗೋ ಹೊರಟಿದ್ದ ಒಂದು ವ್ಯಾಪಾರಿಗಳ ತಂಡ ದಾರಿ ತಪ್ಪಿ ಆಕಸ್ಮಿಕವಾಗಿ ಹಾಜಿರಾ ಹಾಗೂ ಮಗನಿದ್ದ ಸ್ಥಳಕ್ಕೆ ತಲುಪಿತು. ಬಾಯಾರಿಕೆಯಿಂದ ಬಳಲಿದ್ದ ಅವರು ನೀರಿನ ಚಿಲುಮೆಯತ್ತ ಧಾವಿಸಿದರು. ಹಾಜಿರಾ ಅವರಿಗೆ ನೀರು ಕೊಟ್ಟರು. ಪ್ರತಿಯಾಗಿ ತಮ್ಮಲ್ಲಿದ್ದ ಆಹಾರ ವಸ್ತುಗಳನ್ನು ಅವರು ತಾಯಿ ಮಗನಿಗೆ ನೀಡಿ ಹಸಿವು ನೀಗಿಸಿದರು. ದೇವನ ಸಂಪ್ರೀತಿಗಾಗಿ ನಡೆಸಿದ ಈ ಮಹಾತ್ಯಾಗದ ಹೊರತಾಗಿಯೂ ಹಜ್ರತ್ ಇಬ್ರಾಹಿಂ ಅಲೈಸಲಾಂ ಅವರಿಗೆ ಇದು ಅಪೂರ್ಣವೆಂದು ಅನಿಸಿತ್ತು. ಆದ್ದರಿಂದ ಮಗನು ಪ್ರಾಪ್ತ ವಯಸ್ಕನಾದಾಗ ಆತನ ಅಭಿಪ್ರಾಯ ಕೇಳಿ ಕನಸನ್ನು ಬಾಹ್ಯಾರ್ಥದಲ್ಲೇ ಈಡೇರಿಸಲು ಅವರು ತೀರ್ಮಾನಿಸಿದರು. ಮಗನ ಸಮ್ಮತಿಯಂತೆ ಮಹತ್ತರವಾದ ಬಲಿದಾನಕ್ಕೆ ಸನ್ನದ್ಧರಾದರು. ಆ ಸಂದರ್ಭದಲ್ಲಿ ಎಲೈ ಇಬ್ರಾಹಿಂ, ನೀನು ನಿಶ್ಚಯವಾಗಿಯೂ ಕನಸನ್ನು ಸಾಕಾರಗೊಳಿಸಿದ್ದಿ, ಬಾಹ್ಯವಾದ ಅರ್ಥದಲ್ಲಿ ಈಡೇರಿಸಬೇಕಾಗಿಲ್ಲ ಎಂಬ ದೇವವಾಣಿ ಕೇಳಿಸಿತು. ಹೀಗೆ ಭಗವಂತನ ಪರೀಕ್ಷೆಯಲ್ಲಿ ತಮ್ಮ ತ್ಯಾಗ ಬಲಿದಾನಗಳ ಮೂಲಕ ಹಜ್ರತ್ ಇಬ್ರಾಹಿಂ ಅಲಹಿಸ್ಸಲಾಂ, ಹಜ್ರತ್ ಹಾಜಿರಾ ರಜಿಯಲ್ಲಾಹು ಅನ್ಹಾ, ಹಜ್ರತ್ ಇಬ್ರಾಹಿಂ ಅಲೈಹಿಸ್ಸಲಾಮರು ವಿಜಯಿಯಾದರು. ದೇವನ ಇಚ್ಛೆಗೆ ವಿಧೇಯರಾಗಿ ಹಲವು ಕಷ್ಟ ಕಾರ್ಪಣ್ಯಗಳನ್ನು ಧೈರ್ಯದಿಂದ ಎದುರಿಸಿ ದೇವವಿಶ್ವಾಸ ಭಕ್ತಿಯಿಂದ ಭಗವಂತನ ಅನುಗ್ರಹಗಳಿಗೆ ಅವರು ಪಾತ್ರರಾದರು. ಅವರ ತ್ಯಾಗ ಬಲಿದಾನಗಳನ್ನು ಸ್ಮರಿಸಿಕೊಂಡು ದೈವ ಮಾರ್ಗದಲ್ಲಿ ನಡೆಯುವುದು ಹಜ್ ಕರ್ಮಾನುಷ್ಠಾನಿಯ ಕರ್ತವ್ಯವಾಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರವಾದಿ ಶ್ರೇಷ್ಠರಾದ ಹಜ್ರತ್ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹುಟ್ಟಿ ಬೆಳೆದ ತಮ್ಮ ಅನುಯಾಯಿಗಳನ್ನು ತ್ಯಾಗಮೂರ್ತಿಗಳನ್ನಾಗಿ ಪರಿವರ್ತಿಸಿದ ಆ ಪುಣ್ಯಕ್ಷೇತ್ರ ಮಕ್ಕಾನಗರ ಹಜ್ ಕರ್ಮಾನುಷ್ಠಾನದ ಕೇಂದ್ರವಾಗಿರುವುದರಿಂದ ಅದರ ಸಂದರ್ಶಕನ ಹೃದಯ ಪಟಲದಲ್ಲಿ ಪೈಗಂಬರವರ ಕಷ್ಟ ಕಾರ್ಪಣ್ಯ ಪರಿತ್ಯಾಗಗಳ ಚಿತ್ರಣ ಮೂಡುವುದು ಸಹಜ. ಹಜ್ ಯಾತ್ರೆ ಜ್ಞಾನ ಸಂಸ್ಕೃತಿಯನ್ನು ವೃದ್ಧಿಗೊಳಿಸುತ್ತದೆ, ಸಹೋದರತೆ ಹಾಗೂ ಸಮತ್ವದ ಸಂದೇಶವನ್ನು ಸಾರುತ್ತದೆ. ಲಕ್ಷಾಂತರ ಜನರು ವಿಶ್ವದ ನಾನಾ ಭಾಗಗಳಿಂದ ಆಗಮಿಸಿ ಹಜ್ ಸಮಯದಲ್ಲಿ ಪವಿತ್ರ ನಗರ ಮಕ್ಕಾದಲ್ಲಿ ಒಂದುಗೂಡುತ್ತಾರೆ. ಭಗವಂತನ ಅನುಗ್ರಹಕ್ಕಾಗಿ ಬಂಧು ಬಳಗದವರನ್ನು ತೊರೆದು ತಮ್ಮ ಬದುಕನ್ನು ಸಮರ್ಪಿಸುವ ಮಹಾನ್ ಸಂದೇಶವನ್ನು ಈದುಲ್ ಅಜ್ಹಾ ಹಬ್ಬವು ಒಳಗೊಂಡಿದೆ. ಭಗವಂತನು ಸರ್ವ ಜನರನ್ನು ಅನುಗ್ರಹಿಸಿ ಸಕಲ ಮಾನವ ರಾಶಿಗೆ ಒಳಿತನ್ನುಂಟು ಮಾಡಲೆಂದು ಈ ಶುಭ ಸಂದರ್ಭದಲ್ಲಿ ಪ್ರಾರ್ಥಿಸೋಣ.
ಕೊನೆಯದಾಗಿ ಈದ್ ಶುಭಾಶಯವನ್ನು ಕೋರುವ ಒಂದು ಉರ್ದು ಹಾಡನ್ನು ಹಾಡಲಿದ್ದಾರೆ ರೂಮಾನ್ ರಿಜ್ವಾನ್ ಮತ್ತು ಝೇಬಾ ತಬಸ್ಸುಮ್.
मुबारक ईद की खुशियाँ जहान मोमिनों को, गुलामाने मोहम्मद को, जहान मोमिनों को। मुबारक ईद की खुशियाँ जहान मोमिनों को, गुलामाने मोहम्मद को, जहान मोमिनों को।
बजे कंगन हरांगन निगार जिंदगी के,
फिज़ा में ज़मज़म गूंजे बहार ज़िंदगी के, किसी के लब न तरसे बादे मोहब्बत को।
किसी
मुबारक ईद की खुशियाँ जहान मोमिनों को। खुदा ये लम यज़ल की हम्द के गीत गाए,
सदा उसकी रज़ा के रंग से तन मन सजाए।
कहे गम दूर हम जिंदा करे अपनी इबादत को। मुबारक ईद की खुशियाँ जहान मोमिनों को।
किसी भी हाल में भूले न हम इन आम बारी को,
सदा दामन में हम भरते रहे इस फज़ल जारी को। कटे हो उम्र जितनी चूमते पाए इबादत को। मुबारक ईद की खुशियाँ जहान मोमिनों को। मुबारक ईद की खुशियाँ जहान मोमिनों को।
गुलामाने मुहम्मद को, जहान मोमिनों को।
ಇಲ್ಲಿಗೆ ನಮ್ಮ ಕಾರ್ಯಕ್ರಮ ಮುಕ್ತಾಯವಾಯಿತು. ಇದರಲ್ಲಿ ಭಾಗವಹಿಸಿದವರು ಕುತ್ಸಿಯಾ ರಹೀಂ, ಸೈದಾ ಶುಹೇಬ್, ರಹೀಲಾ ಸುಲ್ತಾನ, ಮುಬಾರಕಾ ಯೂಸುಫ್, ಶಮೀಮಾ ಲುಕ್ಮಾನ್, ಝೇಬಾ ತಬಸ್ಸುಮ್, ರೂಮಾನ್ ರಿಜ್ವಾನ್ ಮತ್ತು ಜೀನತ್ ಜಫರುಲ್ಲಾ.
شريك لك. لبيك اللهم لبيك، لبيك لا شريك لك لبيك.
ಕೇಳುಗರಿಗೆಲ್ಲ ಧನ್ಯವಾದಗಳು. ತಮಗೆಲ್ಲರಿಗೂ ಅಹ್ಮದಿಯಾ ಮುಸ್ಲಿಂ ಜಮಾತಿನ ಮಹಿಳಾ ವಿಭಾಗದ ವತಿಯಿಂದ ಈದುಲ್ ಅಜ್ಹಾ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಈದ್ ಮುಬಾರಕ್.
لبيك لا شريك لك لبيك، لبيك والنعمة لك والملك لا شريك لك.
ಶ್ರೋತೃಗಳೇ, ಬಕ್ರೀದ್ ಹಬ್ಬದ ಸಂದರ್ಭದಲ್ಲಿ ಇದುವರೆಗೆ ಮಡಿಕೇರಿಯ ಅಹಮದೀಯ ಮುಸ್ಲಿಂ ಜಮಾಅತ್ನ ಸದಸ್ಯರಿಂದ ವಿಶೇಷ ಕಾರ್ಯಕ್ರಮವನ್ನು ಕೇಳಿದಿರಿ. ಕಾರ್ಯಕ್ರಮ ಸಂಯೋಜನೆ ರಫೀಕ್ ಅಹ್ಮದ್ ಬಿಎಸ್. ಇಲ್ಲಿಗೆ ಇವತ್ತಿನ ಮಹಿಳಾ ಲೋಕ ಮುಗಿಯಿತು. ಎಲ್ರಿಗೂ ನಮಸ್ಕಾರ. ಮಹಿಳಾ ಲೋಕ ಪ್ರಸಾರವಾಯಿತು. ಕಾರ್ಯಕ್ರಮ ನಿರ್ವಹಣೆ ಎಂ ಶಕುಂತಲಾ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.